Hi hello very good evening, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗು ಸ್ವಲ್ಪ ಫ್ರೆಂಡ್ಸು ಅವರಿವರು ಬಂದಿದ್ದರು, ಹಾಗಾಗಿ ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ಬೆಳಗ್ಗೆ ಎಲ್ಲ ಕೆಲಸ ಮಾಡೋಕ್ಕಾಗಿಲ್ಲ. ಈವ್ನಿಂಗ್ ಅಷ್ಟೊತ್ತಿಗೆಲ್ಲ ಮುಗಿಸ್ಕೊಂಡು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಪೂಜೆ ಕೂಡ ಆಯಿತು, ತೋರಿಸ್ತೀನಿ. ಸೊ ಪೂಜೆ ಕೂಡ ಆಗಿದೆ. ಪೂಜೆಗೆ ನಾನಿವತ್ತು ನೈವೇದ್ಯಕ್ಕೆ ಗೋಡಂಬಿ ಬಾದಾಮಿ ಎರಡನ್ನೂ ಇಟ್ಟಿದ್ದೀನಿ, ಡ್ರೈ ಫ್ರೂಟ್ಸ್ ಇಟ್ಸಿದ್ದು ಇಟ್ಟಿದ್ದೀನಿ. ಹಣ್ಣುಗಳೆಲ್ಲ ಖಾಲಿ ಆಗಿತ್ತು, ಹೋಗಿ ತರಬೇಕು. ಬಾಳೆಹಣ್ಣು ಸಿಗಲಿಲ್ಲ, ಹಾಗಾಗಿ ಗೋಡಂಬಿ ಬಾದಾಮಿನ ಡ್ರೈ ಫ್ರೂಟ್ಸ್ನ ಇಟ್ಕೊಂಡಿದ್ದೀನಿ. ಪೂಜೆ ಕೂಡ ಆಯಿತು. ಸೊ ಹೀಗೆ ಇವಾಗ ನಿನ್ನೆ ಐರನ್ ಬಾಕ್ಸು ರಿಪೇರಿ ಕೊಟ್ಟಿದ್ನಲ್ಲ, ಸೊ ಐರನ್ ಬಾಕ್ಸ್ ಈಸ್ಕೊಂಬರಕ್ಕೆ ಹೋಗಬೇಕು. ಹಾಗೆಯೇ ಸ್ವಲ್ಪ ಈಸ್ಕೊಂಡು ಬಂದು ಮತ್ತು ಫೋನ್ದು ಟೆಂಪರ್ ಗ್ಲಾಸ್ ಹೋಗಿದೆ, ಸೊ ಅದನ್ನು ಕೂಡ ಹಾಕಿಸ್ಕೊಂಡು ಬರಬೇಕು, ಸ್ಕ್ರೀನ್ ಗಾರ್ಡ್ದು. ಸೊ ಹೀಗೆ ಹೋಗಿ ಮಕ್ಕಳನ್ನ ಟ್ಯೂಷನಿಗೆ ಬಿಟ್ಬಿಟ್ಟು, ವಾಯ್ಸ್ ಕೇಳಿಸ್ತಾ ಇರ್ಬೋದು, ಆಗಲೇ ಅವ್ರು ಆಟ ಆಡ್ತಾ ಇದ್ದಾರೆ. ಮಕ್ಕಳನ್ನ ಟ್ಯೂಷನಿಗೆ ಬಿಟ್ಟು ಟೆಂಪರ್ ಗ್ಲಾಸ್ ಹಾಕ್ಸ್ಕೊಂಡು ಐರನ್ ಬಾಕ್ಸ್ ಇಸ್ಕೊಂಡು ಬರಬೇಕು. ಸೊ ಇಷ್ಟೊಂದು ಕೆಲಸ ಇದೆ. ಇನ್ನು ಮನೆಗೆ ಬಂದು ನೈಟು, ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ ಡ್ಯೂಟಿಯಿಂದ, ಬರೋಷ್ಟರೊಳಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರೋಣ ಅಂತ. ಸೊ ಹೀಗೆ ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹೀಗೆ ಆಂಟಿಯವ್ರು ಖಾಲಿ ಮಾಡಿದ್ದಾರೆ ಇವತ್ತು. ಗುಂಡ ಮಿಸ್ you. ಹೀಗೆ ಟು ಬಿ ಎಚ್ ಕೆ ಇದು. ಸೊ ಆಂಟಿಯವ್ರು ಖಾಲಿ ಮಾಡಿದ್ದಾರೆ. ಎತ್ಕೊ ಬನ್ನಿ.
ಸ್ಟಾರ್ಟ್ ಆಯ್ತಾ?
ಕಾಫಿ ಆಯ್ತಾ ಮಂಜಕ್ಕ? ಇಲ್ಲೇ down.
ಎಷ್ಟು ಫೀಸು ಇದೆಯೇ?
Hi friends, once again welcome back to my YouTube channel. ಏನಪ್ಪ ಇಷ್ಟೊಂದು ಐಟಮ್ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಎಸ್, ತುಂಬ ದಿನ ಆದಮೇಲೆ ನಮ್ಮ ಮನೇಲಿ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಸೊ ನಾನು ಹಾಗೆ ಫ್ರೀ ಇದ್ದೆ, ಹಾಗೆ ಸ್ವಲ್ಪ ರವೆ ಉಂಡೆ ಅಂದರೆ ನಮ್ಮ ಮನೇಲಿ ತುಂಬ ಇಷ್ಟ, ಹಾಗಾಗಿ ಇವತ್ತು ರವೆ ಉಂಡೆ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಹಾಫ್ ಕೆ ಜಿಗೂ ಸ್ವಲ್ಪ ಜಾಸ್ತಿನೇ ಇದೆ ರವೆ, ಮೇ ಬಿ ಒಂದು ಮುಕ್ಕಾಲು ಕೆ ಜಿ ಇದೆ. ರವೆ ಉಂಡೆ ಮಾಡ್ತಾಯಿದ್ದೀನಿ. ತುಂಬ ಸಣ್ಣ ರವೆ ಬರುತ್ತಲ್ಲ, ಆ ರವೆನ ತೊಗೊಂಡಿದ್ದೀನಿ. ಒಂದು ಬೌಲು ಸಕ್ಕರೆ, ನಾಲ್ಕು ಏಲಕ್ಕಿ ಕಾಯಿ ಮತ್ತು ಸ್ವಲ್ಪ ಹಾಲನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ. ಒಂದೂವರೆ ಹೋಳಷ್ಟು ಕೊಬ್ಬರಿನ ಈ ರೀತಿ ಹೆಚ್ಚಿಗೆ ಇಟ್ಕೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿ ಆಗಲೇ ಪ್ಲೇಟ್ಗೆ ಹಾಕ್ದಾಗ ಒಂದಷ್ಟಿತ್ತು, ನಮ್ಮ ಹುಡುಗರು ಆಗಲೇ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತಿನ್ಕೊಂಡಿದ್ದಾರೆ ಹೀಗೆ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ರವೆ, ಸಕ್ಕರೆ, ಏಲಕ್ಕಿ, ಹಾಲು, ಕೊಬ್ಬರಿ, ಗೋಡಂಬಿ, ಬಾದಾಮ್, ಸಾರಿ ಬಾದಾಮ್ ಅಲ್ಲ ದ್ರಾಕ್ಷಿ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ತುಪ್ಪ, ಒಂದೆರಡು ಸ್ಪೂನು ಆಯಿಲ್ನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಆಗಲೇ ನಾನು ಒಂದು ಬಾಣಲಿಗೆ ಬಿಸಿಗೆ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಸೊ ಇವಾಗ ನಾನಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಆಯಿಲು, ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ನಾನು ಗೋಡಂಬಿ ದ್ರಾಕ್ಷಿನ ಕರಿದು ಎತ್ತಿಕ್ಕೋತೀನಿ. ಆಗಲೇ ಆಯಿಲ್ ಬಿಸಿ ಆಗಿತ್ತು. ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಬೇಗ ಇದಾಗೋಯ್ತು, ಯಾಕೆಂದರೆ ಆಯಿಲ್ ಬಿಸಿಯಾಗಿತ್ತಲ್ಲ ಹಾಗಾಗಿ. ಆಹಾ, ತುಪ್ಪದ ಆರೋಮ ಯಾವ ಥರ ಬರ್ತಾಯಿದೆ ಗೊತ್ತಾ? ಇವಾಗ ನೆಕ್ಸ್ಟು ನಾನು ನಿಮಗೆ ತೋರಿಸ್ಲೇ ಇಲ್ಲ, ನಾನು ಸ್ವಲ್ಪ ರವೆನ ಹುರಿಯೋಕೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ರವೆನ ಹಾಕೋತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ತುಂಬ ಫೇವ್ರೇಟ್ ಇದು, ಮಾಡಬೇಕು ಅಂತ ತುಂಬ ಟೈಮಿಂದ ಅಂದ್ಕೊಂಡಿದ್ದೆ. ಸೊ ಯಾವಾಗಲೂ ಅಷ್ಟೇ ಈ ಚಿಕ್ಕ ರವೆಲಿ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತು ಮೀಡಿಯಮ್ ರವೆಲೂ ಮಾಡ್ಕೋಬೋದು. ಬಟ್ ನಾನು ಈ ರವೆಲಿ ಮಾಡ್ಕೋತಾ ಇದ್ದೀನಿ. ಉರಿನ ತುಂಬ ಸ್ಲೋ ಇಟ್ಕೊಂಡೇ ಮಾಡ್ತಾಯಿದ್ದೀನಿ, ಫ್ಲೇಮ್ನ ಕಮ್ಮಿ ಇಟ್ಕೊಂಡೇ ಹುರ್ಕೋತಾ ಇದ್ದೀನಿ ಸ್ಲೋಗೆ. ಈಗ ಇನ್ನೊಂದು ಕಡೆ ಇನ್ನೊಂದು ಕಡೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಸಕ್ಕರೆನ ಮತ್ತು ಏಲಕ್ಕಿ ಕಾಯಿನ ಪೌಡ್ರ್ ಮಾಡ್ಕೋತೀನಿ. ಫಸ್ಟು ಇಷ್ಟು ಬೇಕಾಗಬಹುದು ಸಕ್ಕರೆ ಅಂತ ಸ್ವಲ್ಪ ಎತ್ತಿಕ್ತೀನಿ, ಜಾಸ್ತಿ ಆಗುತ್ತೆ. ಬೇಕು ಅಂದರೆ ಆಮೇಲೆ ಆ್ಯಡ್ ಮಾಡ್ಕೋಬೋದು, ತುಂಬ ಸ್ವೀಟ್ ಆದರೆ ಚೆನ್ನಾಗಿರಲ್ಲ ಹಾಗಾಗಿ. ಸೊ ಇವಾಗ ಸ್ವಲ್ಪ ಪೌಡ್ರ್ ಮಾಡ್ಕೋತೀನಿ ನಾನು. ಸೊ ಪೌಡರ್ ಕೂಡ ಆಗಿದೆ. ಸೊ ಪೌಡರ್ನ ಇನ್ನೊಂದು ಕಡೆ ಎತ್ತಿಕೊಂಡು ಈಗ ಕೊಬ್ಬರಿನ ಪೌಡ್ರ್ ಮಾಡ್ಕೋತೀನಿ. ದಪ್ಪ ದಪ್ಪಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಎರಡು ಟ್ರಿಪ್ ಹಾಕೋತೀನಿ ನಾನು. ಸೊ ಈ ಅದಕ್ಕೆ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬ್ಲ್ಯಾಕ್ ಕಲರ್ ಬೇಡ, ಬರೀ ವೈಟೇ ಬೇಕು ಅಂದರೆ ನೀವು ಕೊಬ್ಬರಿ ಸಿಪ್ಪೆ ತೆಗೆದ್ಬಿಟ್ಟು ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಸೊ ಈ ಥರ.
ಸೊ ಇವಾಗ ರವೆ ಕೂಡ ಆಲ್ಮೋಸ್ಟ್ ಹುರಿದಿದ್ದೀನಿ ನಾನು, ಸ್ಲೋ ಮಾಡಿಕೊಂಡೆ ಆಗಲಿಂದ ಹುರಿತಾ ಇದ್ದೆ. ಸೊ ಆಲ್ಮೋಸ್ಟ್ ಆಗಿದೆ ರವೆ. ಅದು ಗೊತ್ತಾಗ್ಬಿಡುತ್ತೆ ಸ್ಮೆಲ್ಲು ಮಾಡೋದಾದರೆ, ಏನೇನು ಹಾಳಾಗುತ್ತೆ ಅನ್ನೋ ಥರ ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ ರವೆ ಉಂಡೆ ಬಂದು. ಆ ರವೆ ಬಂದು ಅದೇ ಒಂದು ಅರೋಮ ಬರುತ್ತೆ ರವೆದು ಫ್ಲೇವರು. ಸೊ ಆಗ ಗೊತ್ತಾಗ್ಬಿಡುತ್ತೆ ಹುರಿದಾಗಿದೆಯೋ ಏನು ಎತ್ತ ಅನ್ನೋದು. ಹಾಗಾಗಿ ಸೊ ರವೆ ಕೂಡ ನೋಡಿ ಫೈನಲಾಗಿ ಆಗಿದೆ, ಕ್ಲೀನಾಗಿ ಹುರಿದಾಗಿದೆ. ಅರಳಿ ಅರಳಬೇಕು ಮೇನ್ ರವೆ ಬಂದು. ಇವಾಗ ನಾನು ಇದಕ್ಕೆ ಏನು ಕೊಬ್ಬರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಕೊಬ್ಬರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೊಬ್ಬರಿಗೂ ಅಷ್ಟೇ ತುಂಬ ಚೆನ್ನಾಗಿ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಹೀಗೆ ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಂಡ್ರೆ ತುಂಬ ದಿನ ಹಾಗೇ ಇರುತ್ತೆ, ಇಲ್ಲಾಂದರೆ ರವೆ ಉಂಡೆ ಬೇಗ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಹುರ್ಕೊಳ್ಳೋಣ. ನಾನು ಸ್ವಲ್ಪ ಚಿಕ್ಕ ಬಾಣಲಿ ಆಯಿತು ಅನ್ಕೋತೀನಿ. ಸೊ ಇವಾಗ ಇದು ಚೆನ್ನಾಗಿ ಒಂದು ಹತ್ತು ನಿಮಿಷ ಹುರ್ಕೊಂಡಿದ್ದೀನಿ ಕೊಬ್ಬರಿ ಮತ್ತು ರವೆನ. ಈಗ ಚೆನ್ನಾಗಿ ಫ್ರೈ ಆಗಿದೆ ಕಾಣಿಸ್ತಾ ಇದೆ ನೋಡಿ, ಕೆಂಪಗಾಗಿದೆ. ಸೊ ಇವಾಗ ನಾನು ಸಕ್ಕರೆ ಪುಡಿನ ಆ್ಯಡ್ ಮಾಡ್ಕೋತೀನಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಇದು ನೀರು ಬಿಟ್ಕೊಳ್ಳುತ್ತೆ ಸಕ್ಕರೆ ಸ್ವಲ್ಪ ಲೈಟಾಗಿ. ಆಮೇಲೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಹೀಗೆ ಮುದ್ದೆ ಕೂಡ ಇನ್ನೊಂದು ಕಡೆ ಮುದ್ದೆ ಬೇಯ್ತಾ ಇದೆ. ಸೊ ಮುದ್ದೆ ಮಾಡ್ತಾಯಿದ್ದೀನಿ, ಸೌಂಡ್ ಕೇಳಿಸ್ತಾ ಇರ್ಬೋದು ಮುದ್ದೆದು. ಈ ರವೆ ಉಂಡೆ ಇಷ್ಟೊತ್ತು ಏನು ಮಾಡಿದ್ದೀನಿ, ಇಷ್ಟು ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿದ್ದೀನಿ ನಾನು. ತುಂಬ ತಾಳ್ಮೆ ಇರಬೇಕು ಯಾವುದೇ ಒಂದು ಐಟಮ್ ಮಾಡ್ತೀವಿ ಅನ್ನುವಾಗ. ತಾಳ್ಮೆ ಇದ್ದರೆ ಅಷ್ಟೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಲೋ ಹೈ ಫ್ಲೇಮ್ ಇಟ್ಕೊಂಡು ಮಾಡಿಬಿಟ್ರೆ ಬೇಗ ಈ ಸೀದೋಗೋ ಥರ, ಈ ಕಪ್ಪಗಾಗೋ ಥರ ಆಗಿರುತ್ತೆ ನೋಡಿ. ಒಂದೇ ಒಂಚೂರು ರವೆ ಎಲ್ಲೂ ಕಪ್ಪಾಗಿಲ್ಲ. ಈ ಥರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನಿಲ್ಲಿ ಕಾಯಿಸಿ ಆರೋಕ್ಕಿಟ್ಟಿದ್ದೆ ಹಾಲನ್ನ, ಚೆನ್ನಾಗಿ ಕಾಯಿಸಿದ್ದೀನಿ. ಸೊ ಹಾಲನ್ನ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಮಾಡಿಕೊಂಡು ಆ್ಯಡ್ ಮಾಡ್ಕೊತೀನಿ.
ಸೊ ಪೂರ್ತಿ ಬೇಕು ಅನ್ನಿಸ್ತು, ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ. ಒಂದು ಐದು ಹತ್ತು ನಿಮಿಷ ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ಅರಳಬೇಕದು. ಒಂದು ಐದು ಹತ್ತು ನಿಮಿಷ ಉರಿ ಹಾಗೆ ಉರಿತಾ ಇದೆ ಲೋ ಫ್ಲೇಮಲ್ಲೇ, ನಾನು ಆಫ್ ಮಾಡ್ಕೊಂಡಿಲ್ಲ. ಒಂದು ಐದು ಹತ್ತು ನಿಮಿಷ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಡೆ ತಿರುಗಿಸೋ ಹೊತ್ತಿಗೆ ಆ ಕಡೆ ಸೀದೋಯ್ತು ಸ್ವಲ್ಪ ಹೀಗೆ. ಸೊ ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಆಫ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಮುಚ್ಚಿಕ್ಕೋಣ. ಸೊ ಹತ್ತು ನಿಮಿಷ ಬಿಟ್ಟು ನಾನು ಉಂಡೆಗಳನ್ನ ಮಾಡ್ತೀನಿ, ತೋರಿಸ್ತೀನಿ.
ನಾನಿಲ್ಲಿ ಊಟ ಎಲ್ಲ ಆಯಿತು, ಬೇಗ ಮುದ್ದೆ ಮಾಡಿದ ಕಾರಣ ಊಟ ಮುಗಿಸಿ ನಾನು ಇವಾಗ ಉಂಡೆ ಕಟ್ಟೋಣ ಅಂತೇಳಿ ಬಂದಿದ್ದೀನಿ. ಮುಚ್ಚಿಕ್ಕಿದ್ದೆ, ಸೊ ಬಿಸಿ ಹಾಗೇ ಇತ್ತು. ಇವಾಗ ನೋಡ್ಬೋದು ರವೆ ನೋಡಿ ಎಷ್ಟು ನೀಟಾಗಿ ಅರಳಿದೆ, ತುಂಬ ಚೆನ್ನಾಗಿ ಬಂದಿತ್ತು ರವೆ ಉಂಡೆ ಕೂಡ. ಇವಾಗ ಗೋಡಂಬಿ ಮತ್ತು ಬಾದಾಮಿ ಏನಿತ್ತು ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ ಉಂಡೆ, ತುಂಬ ಚೆನ್ನಾಗಿ ಬಂತು ಉಂಡೆ. ಅಂದರೆ ದಪ್ಪ ರವೆ ಬಂದು ಏನಾಗುತ್ತೆ, ಅರಳು ಅರಳು ಹಂಗೆ ಬಿಟ್ಕೊಳ್ಳುತ್ತೆ. ಈ ಸಣ್ಣ ರವೆ ಬಂದು ಈ ಥರ ನೀಟಾಗಿ ಉಂಡೆ ಬರುತ್ತೆ ಅನ್ನೋ ಕಾರಣಕ್ಕೆ ಸಣ್ಣ ರವೆನೇ ಯೂಸ್ ಮಾಡ್ತಾರೆ. ಮತ್ತು ಅದು ತಿಂತಾಯಿದ್ರೆ ಉದುರುತ್ತೆ, ಇದು ತಿನ್ನ ಉದುರಲ್ಲ ಅನ್ನೋ ಕಾರಣಕ್ಕೆ ಈ ಥರ ಉಂಡೆಯನ್ನು ಮಾಡ್ಕೊಳ್ಳುವಂಥದ್ದು. ಈಗ ಫೈನಲಾಗಿ ನೋಡಿ ನಾನು ಒಂದೊಂದೇ ಒಂದೊಂದೇ ಡ್ರೈ ಫ್ರೂಟ್ಸ್ನ ಮಧ್ಯ ಮಧ್ಯೆ ಹಾಕ್ಕೊಂಡು ಹಾಗೆ ಕಟ್ತಾಯಿದ್ದೀನಿ, ನೋಡ್ಬೋದು. ಟೇಸ್ಟು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ರವೆ ಉಂಡೆ ಪ್ರಿಯರಿದ್ದರೆ ಖಂಡಿತವಾಗ್ಲೂ ಒನ್ ಟೈಮ್ ಟ್ರೈ ಮಾಡಿ ನೋಡಿ, ಟೇಸ್ಟು ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹೀಗೆ.
ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ರವೆ ತೊಗೊಂಡಿದ್ದೆ. ಒಂದು ಹದಿನೈದು ರವೆ ಉಂಡೆ ಆಗಿತ್ತು ಅನಿಸುತ್ತೆ. ನಾನೇನು ಲೆಕ್ಕ ಹಾಕೋಕ್ಕೆ ಹೋಗಿಲ್ಲ. ಒಂದು ಹದಿನೈದರಿಂದ ಒಂದು ಹದಿನೆಂಟು ಆಗಿತ್ತು. ಸೊ ಫೈನಲಾಗಿ ರವೆ ಉಂಡೆ ಕೂಡ ರೆಡಿ ಆಯಿತು. ಸೊ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಇವತ್ತಿನ ಇವತ್ತಿನ ವ್ಲಾಗ್ ಇದಾಗಿತ್ತು, ಸಿಂಪಲ್ ಆಗಿತ್ತು. ಇನ್ನಷ್ಟು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching. Love you all, bye.